ಗೃಹೋಪಯೋಗಿ ವಸ್ತುಗಳಿಗೆ ಮನೆ ಮಾತಾಗಿರುವ Badra Home Appliances Electronics and Furnitures Madantyaru ಇದರ ಶಾಖೆಯಲ್ಲಿ ನಾವಿದ್ದೇವೆ. ಇವತ್ತು ಇಲ್ಲಿ ಸೂಪರ್ ಲಕ್ಕಿ ಸ್ಕೀಮ್ ಇದರ ಡ್ರಾ ಕಾರ್ಯಕ್ರಮ ನಡೆದಿದೆ. ಈ ಡ್ರಾ ಕಾರ್ಯಕ್ರಮದ ಮೊದಲ ಬಂಪರ್ ಬಹುಮಾನವನ್ನ ಹಸ್ತಾಂತರ ಮಾಡುವ ಕೆಲಸವು ಈಗ ನಡೀತಾ ಇದೆ. ನಮ್ಮ ಜೊತೆಗೆ ಭದ್ರಾ ಹೋಮ್ ಅಪ್ಲಯನ್ಸಸ್ ನ ಮಾಲಕರಾಗಿರುವಂತಹ ಮಂಜುನಾಥ್ ಆಚಾರ್ಯ ಅವರಿದ್ದಾರೆ. ಅದರ ಯಾವ ರೀತಿ ಅವರು ಈ ಸೂಪರ್ ಲಕ್ಕಿ ಸ್ಕೀಮ್ ಅನ್ನ ಆರಂಭಿಸಿದ್ರು, ಅದು ಅಥವಾ ಅದರಲ್ಲಿರುವಂತಹ ವ್ಯವಸ್ಥೆಗಳೇನಿದೆ ಎಲ್ಲವನ್ನ ಅವರು ಮಾಹಿತಿಯನ್ನ ನೀಡ್ತಾರೆ. ಅದರ ಜೊತೆಗೆ ಮೊದಲ ಬಹುಮಾನ ಯಾರಿಗೆ ಸಿಕ್ಕಿದೆ ಅನ್ನುವಂಥದ್ದನ್ನ ಕೂಡ ಅವರು ಹೇಳ್ತಾರೆ.
ನಮಸ್ತೆ. ನಮ್ಮದು Badra super lucky scheme. ಅದರಲ್ಲಿ ಪ್ರತಿಯೊಬ್ಬ ಸದಸ್ಯರು ಕೇವಲ 250 ರೂಪಾಯಿ ಪರ್ ತಿಂಗಳಿಗೆ ಕಟ್ಟುವಂಥ ಒಂದು ವ್ಯವಸ್ಥೆ. ಅದರಿಂದ ಅವರಿಗೆ ಬೇರೆ ಬೇರೆ ಬಹುಮಾನಗಳು ಗೆಲ್ಲಲಿಕ್ಕೆ ಅವಕಾಶ ಸಹ ಉಂಟು. ಮತ್ತು ಅವರು ಕಟ್ಟಿದ ಅಮೌಂಟಿಗೆ ಪ್ಲಸ್ 500 ರುಪೀಸ್ ಬೋನಸ್ ಆಗಿ ಅವರಿಗೆ ಅಂತಿಮವಾಗಿ ನಮ್ಮ ಮಳಿಗೆಯಲ್ಲಿ ಯಾವ ಪ್ರಾಡಕ್ಟ್ ಉಂಟು ಅವರಿಗೆ ಬೇಕಾದ ಪ್ರಾಡಕ್ಟನ್ನು ಸಿಲೆಕ್ಟ್ ಮಾಡ್ಬೋದು. ಅಂದರೆ ಬೇರೆ ಸ್ಕೀಮಿನಲ್ಲಿ 6 ಆಪ್ಷನ್ ಕೊಡ್ತಾರೆ, ಹಾಗೆಲ್ಲ ಇರ್ತದೆ. ಇಲ್ಲಿ ಹೇಗೆ ಅಂತ ಹೇಳಿದರೆ, ನಮಗೆ ಬೇಕಾದ ಐಟಮ್ಗೆ ನಾವು ಕಟ್ಟಿದ ಹಣದಲ್ಲಿ ಅಲ್ಲಿಂದ ಪರ್ಚೇಸ್ ಮಾಡೋದು ಅಂತ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಮತ್ತು ಪಾರದರ್ಶಕವಾಗಿ ಪ್ರತಿ ತಿಂಗಳ 10ನೇ ತಾರೀಕಿನಲ್ಲಿ ಇಲ್ಲಿ ನಾವು ಡ್ರಾ ಮಾಡ್ತೇವೆ. ಒಬ್ಬೊಬ್ಬರು ಒಳ್ಳೆ ಒಳ್ಳೆ VIP ಕಸ್ಟಮರನ್ನು ಕರೆದು ಅವರ ಮುಖಾಂತರನೇ ಡ್ರಾ ಮಾಡ್ತಾ ಇದ್ದೇವೆ. ಹಾಗೆ ನವೆಂಬರ್ 10ಕ್ಕೆ ಆದ ಡ್ರಾ ಅಲ್ಲಿ ನಮ್ಮ ಉಮೇಶ್ madantyaru 770 ನಂಬರ್ ಅವರಿಗೆ ಈ ಫಸ್ಟ್ ಬಂಪರ್ ಪ್ರೈಸ್ ಸಿಕ್ಕಿತ್ತು. ಅವರಿಗೆ ಇವತ್ತು ಹಸ್ತಾಂತರ ಮಾಡಲಿಕ್ಕೆ ನಾನು ನಮ್ಮ ಶ್ರೀಮಾನ್ ತುಂಗಪ್ಪ ಬಂಗೇರ್ ಅವರನ್ನು ನಾನು ಕರೆದಿದ್ದೇನೆ. ಹಾಗೆ ಅವರು ಸಹ ಬಂದಿದ್ದಾರೆ, ಗ್ರಾಹಕರು ಇದ್ದಾರೆ. ಇವತ್ತು ನಿಮ್ಮ ಮೂಲಕ ಎಲ್ರಿಗೂ ಗೊತ್ತಾಗುವಂತೆ ನಾವು ಇದನ್ನು ಹಸ್ತಾಂತರ ಕಾರ್ಯಕ್ರಮ ಮಾಡುವಂತೇಳಿ ನಾವು ಬಯಸ್ತಾ ಇದ್ದೇವೆ.
ಯಾವಾಗದಿಂದ ಈ ಲಕ್ಕಿ ಸ್ಕೀಮ್ ಆರಂಭ ಆಯಿತು, ಎಷ್ಟು ತನಕ ಇರುತ್ತೆ?
ಕಳೆದ ಅಕ್ಟೋಬರ್ 10ರಿಂದ ಈ ಸ್ಕೀಮನ್ನು ನಾವು ಪ್ರಾರಂಭಿಸಿದ್ದು. ಮೊದಲ ಡ್ರಾ ನವೆಂಬರ್ 10ಕ್ಕೆ ಆಗಿದೆ. ಇನ್ನು ಬರುವ ತಿಂಗಳ ಪ್ರತಿಯೊಂದು 10ನೇ ತಾರೀಕಿಗೆ ಈ ಸ್ಕೀಮ್ ಡ್ರಾ ಆಗ್ತದೆ. ಬೇರೆ ಬೇರೆ ಪ್ರೈಸಸ್ ಉಂಟು. ಆದರೆ ಈಗಲೂ ಕಸ್ಟಮರ್ ಆದಷ್ಟು ಸಂಖ್ಯೆಯಲ್ಲಿ ಬಂದು ಜಾಯಿನ್ ಆಗ್ತಾ ಇದ್ದಾರೆ. ಇಲ್ಲಿ ನಮ್ಮ ಮೂರನೇ ಶಾಖೆ ಆದ್ರಿಂದ, ಈ ಒಂದು ಪ್ರತಿಷ್ಠಿತ ಸಂಸ್ಥೆ ಆದ್ರಿಂದ ಇದರ ಮೇಲೆ ನಂಬಿಕೆ ಯಾವಾಗಲೂ ಕಸ್ಟಮರಿಗೆ ಇರ್ತದೆ. ಆದ್ರಿಂದ ಎಲ್ಲರೂ ಸೇರ್ತಾ ಇದ್ದಾರೆ.
ಸಾಮಾನ್ಯವಾಗಿ ಲಕ್ಕಿ ಸ್ಕೀಮ್ನ ವಸ್ತುಗಳೇನಿದೆ ಅಥವಾ ಪ್ರಾಡಕ್ಟ್ಗಳೇನಿರುತ್ತೆ ಅಷ್ಟನ್ನು ಬಾಳಿಕೆ ಬರೋದಿಲ್ಲ ಅನ್ನುವಂಥದ್ದು ಇದೆ. ಆದರೆ ಭದ್ರಾ ಯಾವ ರೀತಿಯ ವಸ್ತುಗಳನ್ನು ಕೊಡುತ್ತೆ ಅಂತ ಜನರಿಗೆ ಏನ್ ಹೇಳ್ತೀರಾ?
ನಮ್ಮಲ್ಲಿ ಮೊದಲಿಂದಲೂ ನಾವು ಒಳ್ಳೆಯ ಪ್ರಾಡಕ್ಟನ್ನೇ ಮಾರ್ತಾ ಬರುವುದು. ಆದರೆ ನಾವು lucky draw ಸ್ಕೀಮ್ ಇಷ್ಟರ ತನಕ ಮಾಡಿರಲಿಲ್ಲ. ಆದರೆ ಗ್ರಾಹಕರನ್ನು ನಮ್ಮಲ್ಲಿ ಸೆಳೆಯುವತ್ತ ಇದು ಒಂದು ಕಾರ್ಯಕ್ರಮ ಅಂತೇಳಿ ನಾವು ಪ್ರಾರಂಭ ಮಾಡಿದ್ದೇವೆ. ಆದರೆ ಅವರಿಗೆ ಏನಂತ ಹೇಳಿದ್ರೆ, ನಾವು ಸಿಲೆಕ್ಟೆಡ್ ಐಟಮನ್ನು ಕೊಟ್ಟು ನಾವು ಅವರು ಕೊಟ್ಟ ಹಣಕ್ಕೆ ಹಾಗೆ ಅಲ್ಲ, ಇದು ನಮ್ಮಲ್ಲಿ ಎಂಥ ಪ್ರಾಡಕ್ಟ್ ಸಿಗ್ತದೆ, ಯಾವ ರಿಯಾಯಿತಿ ದರದಲ್ಲಿ ಸಿಗ್ತದೆ, ಅದನ್ನೇ ಅವರು ಪರ್ಚೇಸ್ ಮಾಡ್ಬೋದು. ಆದ್ರಿಂದ ಗ್ರಾಹಕರಿಗೆ ಇದರಲ್ಲಿ ಲಾಭ ಜಾಸ್ತಿ, ಅವರಿಗೆ ಅವಕಾಶವೂ ಜಾಸ್ತಿ. ಅವರಿಗೆ ಬೇಕಾದ ಮನೆಗೆ ಬೇಕಾದ ಪ್ರಾಡಕ್ಟನ್ನು ಅವರು ಸಿಲೆಕ್ಟ್ ಮಾಡಲಿಕ್ಕೆ ಅವರಿಗೆ ಅವಕಾಶ ಇದ್ದದ್ರಿಂದ ಜಾಸ್ತಿ ಜನ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಈಗಾಗಲೇ 2300 ಗ್ರಾಹಕರು ಇದಕ್ಕೆ ಜಾಯಿನ್ ಆಗಿದ್ದಾರೆ. ಅದು ಹೇಳಲಿಕ್ಕೆ ತುಂಬ ಖುಷಿ.
ಸೋಫಾ ಸೆಟ್ ಆರಂಭದ ಮೊದಲ lucky drawaದಲ್ಲಿ ಉಮೇಶ್ madantyaru ಅವರಿಗೆ ಸೋಫಾ ಸೆಟ್ ಸಿಕ್ಕಿದೆ. ಇದನ್ನ ಹಸ್ತಾಂತರ ಮಾಡ್ಲಿಕ್ಕಿದ್ದಾರೆ ಈ ಭಾಗದ ಪ್ರಮುಖರಾಗಿರುವಂತಹ ರಾಜಕೀಯ ಮುಖಂಡರಾಗಿರುವಂತಹ ತುಂಗಪ್ಪ ಬಂಗೇರ ಅವರು. ಮೊದಲ lucky drawದ ಸೋಫಾ ಸೆಟ್ ಅನ್ನ ಹಸ್ತಾಂತರ ಮಾಡಿರುವಂತಹ ತುಂಗಪ್ಪ ಬಂಗೇರ್ ನಮ್ಮ ಜೊತೆಗಿದ್ದಾರೆ. lucky drawದಲ್ಲಿ ಸಾಮಾನ್ಯ ಮನುಷ್ಯರಿಗೆ ಸಿಗೋದು ಭಾರಿ ಕಷ್ಟ ಅಂತ ಕೆಲವೊಂದು lucky drawಗಳನ್ನ, ಆದ್ರೆ ಇಲ್ಲಿ ಬೇರೆನೇ ಇದೆ. ಏನ್ ಹೇಳ್ತೀರಾ ಇದಕ್ಕೆ?
ಇದೊಂದು ಒಳ್ಳೆಯ ಯೋಜನೆ. ಭದ್ರಾ ಸಂಸ್ಥೆಯವರು ಒಳ್ಳೆಯ ಒಂದು ವ್ಯವಸ್ಥೆ. ಏಕೆಂದರೆ ಇವತ್ತು ಫರ್ನಿಚರ್ ನೋಡಿ, ಕೆಲವು ಕಡೆ ಫರ್ನಿಚರ್ ಏನಿಲ್ಲ, ಏನೂ ಇರಲ್ಲ ಅದರಲ್ಲಿ. ನೋಡಿ, ಇದು ಭಾರಿ ಸೂಪರ್ ಫರ್ನಿಚರ್, ಸುಮಾರು 40,000 50,000 ವ್ಯಾಲ್ಯೂ ಬರುವಂಥ ಫರ್ನಿಚರ್. ಅದು ಕೂಡ ಒಬ್ಬ ಬಡವನಿಗೆ 250 ರೂಪಾಯಿ 40,000 ಸೊತ್ತು ಸಿಗುತ್ತೆ ಅಂದರೆ ಅದು ಕೂಡ ಬಡ ಕಾರ್ಮಿಕನಿಗೆ ಸಿಕ್ಕಿದೆ. ಇದು ಹೆಮ್ಮೆಯ ವಿಚಾರ. ಅದಕ್ಕೋಸ್ಕರ ಭದ್ರಾ ಸಂಸ್ಥೆಯ ಮಾಲಕರಾದಂಥ ಸನ್ಮಾನ್ಯ ಮಂಜುನಾಥಾಚಾರ್ಯ ನಾನು ಅಭಿನಂದನೆ ಮಾಡ್ತೇನೆ. ಪ್ರಾಮಾಣಿಕ, ಅದು ಪಾರದರ್ಶಕ ಅದರಲ್ಲಿ ತೋರಿಸುತ್ತೆ. ಇಲ್ಲೇ ಇದ್ರೆ ಅವರೊಳಗೆ ಕೆಲ ಅಡ್ಜಸ್ಟ್ಮೆಂಟ್ ಇರುತ್ತೆ. ಇದಾಗಲೇ ಇದು ಪಾರದರ್ಶಕವಾಗಿ ಮಾಡಿದ್ದಾರೆ, ಪಾರದರ್ಶಕವಾಗಿ ಬಡವನಿಗೆ ಸಿಕ್ಕಿದೆ. ಅದಕ್ಕೋಸ್ಕರ ಉಮೇಶರಿಗೆ ಮತ್ತು ಮನೆಯವರಿಗೆಲ್ಲ ನನ್ನ ಅಭಿನಂದನೆ ಮತ್ತು ಮಂಜುನಾಥಾಚಾರ್ಯರಿಗೆ ನನ್ನ ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೇನೆ.
ಹಾಗೆ ಈ ಅತ್ಯುತ್ತಮ ಕ್ವಾಲಿಟಿಯ ಸೋಫಾ ಸೆಟ್ ಅನ್ನ ಪಡೆದುಕೊಂಡಿರುವಂತಹ ಉಮೇಶ್ madantyaru ನಮ್ಮ ಜೊತೆಗಿದ್ದಾರೆ. ಏನ್ ಎಷ್ಟು ಖುಷಿ ಆಗ್ತಾ ಇದೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ತುಂಬ ಖುಷಿ ಆಗಿದೆ. 250 ರೂಪಾಯಿಗೆ ಸೇರಿ ಇದೊಂದು ದೊಡ್ಡ ಮಟ್ಟ
ಬರೀ 250 ರೂಪಾಯಿ ಮಾತ್ರ ಕೊಟ್ಟಿದ್ರಿ.
ಮೊತ್ತದ. ಹೌದು, ಸೋಫಾ ಸೆಟ್.
250 ರೂಪಾಯಿಗೆ ಒಂದು ನೋಡುವಾಗ ಒಂದು 40,000 50,000 ಸೋಫಾ ಸೆಟ್ ಸಿಗ್ತಾ ಇದೆ.
ಹೌದು.
ಖುಷಿ ಆಗ್ತದೆ. ಏನ್ ಹೇಳಲಿಕ್ಕೆ ಬಯಸ್ತೀರಾ ಭದ್ರದ ಬಗ್ಗೆ? ಭದ್ರಾ ಸಂಸ್ಥೆ ಒಳ್ಳೆ ಕೆಲಸ ಮಾಡಿದೆ,
ಹೌದೌದು, ಭದ್ರ ಸಂಸ್ಥೆ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವರಿಗೆ ಧನ್ಯವಾದಗಳು.
ಭದ್ರವಾಗಿ ಪತ್ನಿಯ ಜೊತೆ ಇದ್ದೀರಿ ಅಲ್ವಾ?
ಭದ್ರವಾಗಿ ಸೋಫಾ ಸೆಟ್ ಅಲ್ಲಿ ಕುತ್ಕೋಬಹುದು ಅಂತ.
ಹೌದು,
ಪತ್ನಿ ಜೊತೆ ಕೂತ್ಕೊಳ್ಳಿ.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.